ಹೌದಾ? ಇವತ್ತು ಅಮೇರಿಕಾದೊಳಗೆ ಜಿಮ್ಮಿ ಕಾರ್ಟರ್, ಇನ್ನೊಬ್ಬ ಮನೆ ಮನೆ ಅವ್ರು ಯಾರೋ ಬ್ಲ್ಯಾಕ್ ಅಧ್ಯಕ್ಷ ಆಗಿದ್ದಲ್ಲ ಅವ್ರು, ಒಬಾಮಾ ಅವ್ರು ಬೇರೆ ಕಾಲೇಜ್ದಾಗ ಹೋಗಿ ಪ್ರೊಫೆಸರ್ ಆಗಿ ಕೆಲಸ ಮಾಡಕತ್ತಾರ. ಅವರು ದೇಶದ ಜಗತ್ತಿನೊಳಗನೆ ಅತ್ಯಂತ ಪವರ್ಫುಲ್ ಪೋಸ್ಟ್ ಅಮೇರಿಕಾದ ಅಧ್ಯಕ್ಷ. ಅವರು ರಿಟೈರ್ಡ್ ಆದ ಮೇಲೆ ಒಂದು ಕಾಲೇಜ್ದಾಗ ಹೋಗಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ಲಿಕತ್ತಾರ. ನಮ್ಮ ದೇಶದೊಳಗೆ ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೆ ಹೊಲಕ್ಕೆ ಹೋಗಲ್ಲ. ಹೋತಾರೆ? ಹೋತಾರೆ ಯಾವಾಗ? ಸತ್ತ ಮೇಲೆ ಹೆಣನೇ ಹೋಗ್ಬೇಕು ಒಂದು ಹೊಲಕ್ಕೆ. ಯಾರು ಹೋಗಲ್ಲ, ಹೊಲಕ್ಕೆ ಹೋಗಲ್ಲ ಅವ್ರು, ಅಲ್ಲೇ ಇಲ್ಲಿ ತಿರುಗಾಡ್ತಾರೆ. ಅಂದ್ರ ನಮ್ಮ ಸಂಸ್ಕೃತಿಯನ್ನು ಎದಕ್ಕಿತ್ತೀರಿ ನೀವು? ಭಜನೆ ಮಾಡೋದಕ್ಕ, ಗುಡಿಗೆ ಹೋಗೋದಕ್ಕ? ಅದಲ್ಲ, ಗುಡಿಗೆ ಹೋಗೋದು ಭಜನೆ ಮಾಡೋದು ಮೈಗಾಲರು ಮಾಡ್ತಾರ ಅದು. ಕಾಯಕವೇ ಕೈಲಾಸ ಅಂತ ಶರಣರು ಯಾಕೆ ಹೇಳಿದ್ರು? ಒಳ್ಳೆ ಶರಣರು ಒಬ್ಬರೇ ಗುಡಿಗೆ ಹೋಗ್ಯಾರ? ಸುಮ್ಮನೆ ಹೇಳ್ರಿ. ಬಸವಣ್ಣ ಹೋಗ್ಯಾನ, ಅಕ್ಕಮದಿ ಹೋಗ್ಯಾಳ, ಯಾ ಗುಡಿಗೆ ಹೋಗ್ಯಾರ? ಕಾಲ ಚಪ್ಪಲ್ ಇಲ್ದೆ ಹೋಗ್ಯಾಳ ಯಾರ? ಅಕ್ಕಮದಿ ಹೋಗ್ಯಾರ ಅಲ್ಲಿ? ಯಾರು ಹೋಗಿಲ್ಲ. ಯಾ ಶರಣರು ಗುಡಿಗೆ ಹೋಗಿಲ್ಲ, ಇದು ಬೇಕಂತ ಬೇಡಿಲ್ಲ. ದೇವ್ರ ಮುಂದೆ ಹೋಗಿ ಬೇಡ್ತಾರೆ, ಬೇಡ್ಕೊತಾರೆ. ಬೇಡ್ಕೊಳ್ಳೋದು ಬೇಡ್ಕೊಳ್ತೀರಿ, ಎಂಥದ್ದು ಬೇಡ್ಕೊಳ್ಳೋದು? ನಮಗೇನೋ ಕಷ್ಟ ಕೊಡ್ಬಾರ್ದು. ಮತ್ತೆ ಕಷ್ಟ ಕೊಡ್ಲಿಲ್ಲ ನೀವು ಯಾಕೆ ದುಡಿತೀರಿ ಬಿಡ್ತೀರಿ? ಕಷ್ಟ ಕೊಡು, ಅದನ್ನು ಎದುರಿಸುವ ಸಾಮರ್ಥ್ಯ ಕೊಡು ಅಂತ ಬೇಡ್ಕೊರಿ. ದೇವ್ರಿಗೆ ಬೇಡ್ಕೊಳ್ಳೋದು ಬಿಡು, ಬೇಕಾದಷ್ಟು ಕಷ್ಟ ಕೊಡು ನನಗೆ, ಆದ್ರೆ ಆ ಕಷ್ಟವನ್ನು ಎದುರಿಸುವ ಶಕ್ತಿ ಕೊಡು ನನಗೆ ಅಂಥದ್ದು ಬೇಡ್ಕೋಬೇಕು. ಇಲ್ಲ ದೇವ್ರೆ ನಮಗೆ ಹಂಗಾಗ್ಯದ, ಇದು ಆಗ್ಯದ, ಅದು ಆಗ್ಯದ ಅಂತ ಅನ್ಕೋತ ಬಂದು ನೀವು ದೇವ್ರ ಮುಂದೂ ಹತ್ರ ಅವ ಏನ್ ಮಾಡ್ಬೇಕು ಪಾಪ, ಅವನಿಗೆ ಗಂಟಿ ಹೊಡೆತಾನೆ ತಂದ ಪೂಜಾರಿ ಪೂಜೆ ಇದು ಮಾಡ್ತಾನೆ, ಮಾರಿಗೆ ನೀರು ಹೊಡೆತಾನೆ, ದೇವ್ರಿಗೆ ಹೇಳಲ್ಲ. ಅದು ಏನ್ ಮಾಡ್ತದ ಪ್ರಾಣಿ? ನಾವಿದ್ರೆ ದೇವ್ರ ಎಷ್ಟೋ ಗುಡಿಗಳಿಗೆ ನೀವು ಯಾರೋ ಗುಡಿಗೆ ಹೋಗ್ಬೇಡ್ರಿ, ಹೆಂಗಾತ ಗುಡಿಗಳು ನೀವು ಹೋಗ್ಯಾನ ಆಯ್ತು. ಮತ್ತೆ ನಾವು ಹೋಗೋರು ಎಂತ ಗುಡಿಗೆ ಹೋಗ್ತೀವಿ ಗೊತ್ತೇನ್ರಿ? ಅವು ಚೋ ಕ್ಯೂ ಹತ್ತಿ ಹೋಗ್ಬೇಕು, 4 ತಾಸು ನಿಂತು ಹೋಗ್ಬೇಕು. ತಿರುಪತಿಗೆ ಹೋಗೋದು ಹೋತವ್ರಲ್ಲ, ಏ 2 ದಿನ ಬೇಕ್ರಿ, ಅದು ಭಾರಿ ದೊಡ್ಡ ಸಂಖ್ಯೆನಾ? ಹೋಗ್ಯಾರ ಕಡೆ, ಯಾಕೆ ಹೋಗ್ಬೇಕ ಕಡೆ? ನಮ್ಮ ಮನೆಗೆ ದೇವ್ರಿಲ್ಲ, ನಾ ಬೈತಿರ್ತೀನಿ ನಮ್ಮ ಕಡೆ. ನಿಮ್ ಕಡೆ ಅಂಬಾಬಾಯಿ ಪಾದಯಾತ್ರೆ ಹೋಗ್ತಾರಲ್ಲ, ಹೋಗ್ತಾರಲ್ಲ ಅಂಬಾಬಾಯಿ ಪಾದಯಾತ್ರೆ? ನಮ್ಮ ಕಡೆ ಬಹಳ ಮಂದಿ ಹೋಗ್ತಾರೆ, ಪಾದಯಾತ್ರೆ ಹೋಗ್ತಾರ. ಎಷ್ಟ್ರಿ 15 ಒಂದು ತಿಂಗಳ ತನಕ ಹೋಗ್ತಾರ. ಕನಿಷ್ಠ ಅಂದ್ರ ಆ ರೋಡೇ ಬಂದಾತದ, ಬಸ್ಗಳು ಬಂದಾತವ, ಲಾರಿಗಳು ಬಂದಾತವ, ಆ ರೋಡೇ ಚೇಂಜ್ ಆಗಿ ಬೇರೆ ಕಡೆ ಚೇಂಜ್ ರೋಡ್ ಮಾಡ್ತಾರೆ. ಅಷ್ಟು ಮಂದಿ ಕ್ಯೂ ಹತ್ತಿ ಹೋಗ್ತಾರ. ಕನಿಷ್ಠ ದಿನಕ್ಕೆ 1 ಲಕ್ಷ ಜನ ಹೋಗ್ತಾರೆ ಅಲ್ಲಿ. ಕನಿಷ್ಠ ಕನಿಷ್ಠ ಅಂದ್ರೆ 1 ಲಕ್ಷ ಜನ. ಸುಮ್ಮ ವಿಚಾರ ಮಾಡ್ರಿ, ತುಳಜಾಪುರ ಸಣ್ಣ ಊರಾಗ ದಿನಕ್ಕೆ 1 ಲಕ್ಷ ಮಂದಿ ಬರೀ ಏಕಿ ಮಾಡಿದ್ರೆ ಎಷ್ಟು ಹೊಲಸಾಗ್ತದ ಊರ.
ಸುಮ್ಮನೆ ಏಕಿ ಮಾಡಿದ್ರೆ ಅದು ಮುಂದೆ ಉಳಿದದು ಧೋನಿ ಮಾಡ್ಕೋತ ಹೋಗೋದು, ಅದು ಉಳಿದದ್ ಬಿಡಿ. ಬರೀ ಏಕಿ ಮಾಡಿದ್ರೆ ಏನಾಗ್ತದ? ತುಳಜಾಪುರ ಗಮ್ಮತ್ ನಾಡ್ತದ. ಅಲ್ಲಿಗೆ ಹೋಗ್ತಾವ ಇವು ಅಂಬಾಬಾಯಿಗ, ಇವು ಶ್ರೀಶೈಲಕ್ಕೆ ಹೋಗ್ತಾವ ನೋಡಲ್ಲ ಈಗ. ಯಾಕೆ ನಿಮ್ಮ ಊರಾಗ ಮಲ್ಲಿಕಾರ್ಜುನ ಗುಡಿ ಇಲ್ಲ, ನಿಮ್ಮ ಊರಾಗ ಅಂಬಾಬಾಯಿ ಗುಡಿ ಇಲ್ಲ? ಹೋರಿ ಅಲ್ಲಿ. ಅದು ಸುಮ್ಮನೆ ಕೂತದ ಬಿಸಿಲಾಗ ದೇವ್ರ. ನೀವಾಗ ಬಿಟ್ಟು ಆ ಕಡೆ ಯಾಕೆ ಹೋಗ್ತೀರಿ? ನಿಮ್ಮಲ್ಲಿ ಇದ್ದುದು ಹೊಸು ಖಲಾಸ ಆಗ್ಬೇಕಲ್ಲ ರೊಕ್ಕ. ನೀವು ತಿಂಗಳಾನ್ಗಟ್ಲೆ ದುಡ್ದಿರ್ತೀರಿ, 15 ದಿನ ನಡ್ಕೋತ ಹೋಗೋದು, ಬರೋದು, 15 ದಿನ ಮನ್ಕೊಳ್ಳೋದು, 15, ಒಂದ್ ತಿಂಗಳ ತನಕ ನೀವು ಕೆಲಸನೇ ಮಾಡ್ಲಿ ಅಂದ್ರೆ ಕೂಲಿಯಲ್ಲಿ ಸಿಗ್ತದೆ, ಪಗಾರಲ್ಲಿ ಸಿಗ್ತದೆ, ದುಡ್ದದೆಲ್ಲ ಅದಕ್ಕೆ. ನಮ್ಮಲ್ಲಿ ಹಂಗ ಹಬ್ಬಗಳು, ಹುಣ್ಣಿ ಆಗ್ಯಾನ ಒಂದು, ಅಮಾಸಿಗೆ ಒಂದು, ಅಮಾಸಿ ಆದ 4 ದಿನಕ್ಕೊಂದು, 5 ದಿನಕ್ಕೊಂದು, 9 ದಿನ ಒಂದು, 5 ದಿನ ಏನೇನು ದಸರಿ 9 ದಿನ ಮಾಡ್ತಾರೆ ನಮ್ಗೆ. ದೀಪಾವಳಿ 5 ದಿನ ಮಾಡ್ತಾರೆ, 9 ದಿನ ಅದು ಮಾಡ್ತಾರೆ, ಇದು 5 ದಿನ ಮಾಡ್ತಾರೆ. ಇವು ಓಸು ಅದು ಅಲ್ದೇನೆ ಮಾತು ಬಸವ ಜಯಂತಿ ಅಂತ ಒಂದು ಬೇರೆನೇ ಅದ, ಮತ್ತೊಂದು ಯಾರೋ ಬೇರೆ ಬಂದವ. ಈಗೆಲ್ಲ ಶಿವಾಜಿ ಮಹಾರಾಜಂದನು ಮಾಡ್ತಾರೆ, ಮತ್ತೊಂದೆಲ್ಲ ಮಾಡಿ ಓಸು ತಮ್ಮ ತಮ್ಮ ಧರ್ಮದ ಒಂದೊಂದು ಗುಡಿ ಕಟ್ಕೊಂಡು. ಅಲ್ರಿ, ನೀವು ದುಡಿಯೋದು ಎಷ್ಟು ದಿನ, ಅದು ಮಾಡೋದೆಟ್ಟು, ಖರ್ಚು ಮಾಡೋದೆಟ್ಟು, ನೀವು ಸಾಹುಕಾರ ಆಗ್ಬೇಕಂದ್ರೆ ನಿಮ್ಮಲ್ಲಿ ರೊಕ್ಕ ಹೆಂಗ್ ಉಳಿತಾನ? ನೀವು ದಾರಾದಿಕ್ಕ ಆಗ್ಬೇಕನ್ನೋದೇ ಈ ಧರ್ಮ ಹಿಡ್ಕೊಂಡು ಕೂತಾರಲ್ಲ ಅವರು, ಧರ್ಮದ ಠೇಕೆದಾರರು ಅಂತ ಕರಿತೇವಲ್ಲ, ನೀವು ದಾರಾದಿಕ್ಕ ಆಗ್ಬೇಕತ್ತೆ ಅವ್ರದ್ದು ಕೆಲಸ. ನೀವು ಶಾಣ್ಯರಾಗಬಾರ್ದು. ನೀವೇನಂದ್ರೆ ದಕ್ಷಿಣ ಕೊಡಬೇಕು, ಇಟ್ಟು ರೊಕ್ಕ ಕೊಟ್ರೆ ನಿಮಗೆ ಒಳ್ಳೇದಾಗ್ತದ, ಇಟ್ಟು ಕೊಡ್ಲಿಲ್ಲ ಅಂದ್ರೆ ಆಗಲ್ಲ. ನೋಡ್ರಿ, ನಾವಂತೂ ನೋಡ್ರಿ ಕೂಲಿ ಮಾಡೋರಿದ್ದೆವು. ನಾ BA first year ಇದ್ದೇಳಾಗ ಏನ್ ದೇವ್ರಿಗೆ ಅದಕ್ಕಿಂತ ಮೊದಲು ಹೋಗ್ತಿದ್ವು, ಆ ನಂತರ ಯಾವ ದೇವ್ರಿಗೆ ಇಲ್ಲಿ ತನನು ಹಣಿ ಹೊಡೆದಿಲ್ಲ, ಯಾವ ಸ್ವಾಮಿಗೂ ನಾವು ಹಣಿ ಹೊಡೆದಿಲ್ಲ. ಮತ್ತೆ ದಿನ ದೇವ್ರಿಗೆ ಬೈತೇವು. ದೇವಿನ ಮನಿ ತಗೊಂಡಿನಿ ಖರೀದಿ, 4 ಲಕ್ಷ ರೂಪಾಯಿಗೆ 60-40 ಕಟ್ಟುದ ಮನಿ ಯಾರೂ ತಗೊಂಡಿದ್ದಿಲ್ಲ. ದೇವಿನ ಮನಿ ಅಂತ ಹೇಳಿ ಬಿಟ್ಟಿರು, ನಾ ತಗೊಂಡಿನಿ ಅದು. ಅದಕ್ಕೆ ನಾ ಶಾಂತಿನೂ ಮಾಡಿಲ್ಲ. ನನ್ನ ಮಗಳ ಮದಿ ಮಾಡ್ದ, ಮಗನ ಮದಿ ಮಾಡ್ದ, ಅದ್ರಾಗೆ ಮಾಡೀನಿ, ಏನೂ ಆಗಿಲ್ಲ ನಾನು. ನನಗೆ ಕಾಲೇಜ್ದಾಗ ಪ್ರೊಫೆಸರ್ ಇದ್ದಾನೆ, ತಿಂಗಳಿಗೆ 1,20,000-25,000 ರೂಪಾಯಿ ಪಗಾರ ಬರ್ತಿತ್ತು. ಈಗ ಪೆನ್ಷನ್ ಬರ್ತದೆ 1 ಲಕ್ಷ ರೂಪಾಯಿ. ನನ್ನ ಹೆಂಡತಿ ಡಿಗ್ರಿ ಜೂನಿಯರ್ ಕಾಲೇಜ್ ಲೆಕ್ಚರರ್, ಆಕಿನ ಪೆನ್ಷನ್ ಬರ್ತದೆ. ನನ್ನ ಸೊಸೆಗೆ ನೌಕರಿ ಅದ, ನನ್ನ ಮಗ PG ಅದ, ಹಾಸ್ಟೆಲ್ ಮಾಡ್ತಾನೆ, ಅವನು ಸುಖ, ಎಲ್ಲರೂ ಸುಖದಾಗಿದ್ದೇವ್ರಿ. ಯಾವ ದೇವ್ರಿಗೆ ಹೋಗಲ್ಲ ನಾವು, ಹಬ್ಬನೂ ಮಾಡಲ್ಲ ನಾವು. ಮತ್ತೆ ಕಾಡ್ಬೇಕು ದೇವ್ರ ನಮಗ, ಯಾಕೆ ಕಾಡಲ್ಲ? ದೇವ್ರು ಎಲ್ಲಿ ಅನ್ನ ಗೊತ್ತೇನು? ನಮ್ಮ ತಲೆಯಾಗ, ನಮ್ಮ ತಲೆಯಾಗದ ದೇವ್ರ. ತಾವ್ ತೆಗೆದು ಹಾಕ್ರಿ ತಲೆಂದು. ಯಾ ದೇವ್ರಿಲ್ಲ, ದಿಂಡ್ರಿಲ್ಲ. ದುಡಿಬೇಕು, ತಿನ್ಬೇಕು. ಈ ಜಗತ್ತಿನೊಳಗೆ ಅತ್ಯಂತ ಪುಣ್ಯದ ಕೆಲಸ ಯಾವ್ದಂದ್ರೆ ದುಡಿಯೋದು. ದುಡಿಮೆದಂತ ಪವಿತ್ರವಾದ ಕೆಲಸ ಇನ್ನೊಂದಿಲ್ಲ.
ದುಡಿಬೇಕು, ದುಡ್ಡು ತಿನ್ಬೇಕು. ಕೂತು ತಿಂದೇವಂದ್ರೆ ಅವನಷ್ಟು ಪಾಪಿ ಯಾರು ಅಲ್ಲ, ಅವನಷ್ಟು ಪಾಪಿ ಯಾರು ಅಲ್ಲ. ದುಡ್ಡು ತಿನ್ಬೇಕು. ನಮ್ಮಲ್ಲಿ ಬಹಳ ವಿಚಿತ್ರ ಅದ. ನಮ್ಮ ಹೆಣ್ಮಕ್ಳು ತಮ್ಮ ಮಕ್ಕಳಿಗೆ ವರ್ಣನೆ ಮಾಡೋದು ನಾವು ಕೇಳಿದ್ರಿ. ಏನ್ ಕೇಳಿದ್ರಿ? ಏ, ಅವ ಹೇಳ್ತಿರ್ತಾನ, ಏ ನಮ್ಮ ಮಗಳು ಭಾರಿ ಸಾವುಕಾರ ಮನೆ ಕೊಟ್ಟಿದೇವ್ರಿ, ಚಲೋ ಅದ್ರಿ, ಎಲ್ಲ ಉಂಡು ತಿಂದು ಬ್ಯಾ ಚಂದ ಸುಖದಾಗ ಹರರಿ ಹರ. ನಾ ಏ ಸರಿ ನಮ್ಮ ಮಗಳ ಮನೆಗೆ ಹೋಗ್ತೀನಿ, ಅವು ದರಿದ್ರಗಳು ಒಂದಿನ ಮನೆಗೆ ಇರಲ್ರಿ, ಎಲ್ಲ ಹೊಲ್ದಾಗ ಇರ್ತಾವ ಅಂತ. ಹೊಲ್ದಾಗಿರೋ ದರಿದ್ರ, ಮನೆಯಾಗಿರೋರು ಚಲೋ. ನಾ ಏ ಸರಿ ಮಗಳ ಮನೆಗೆ ಹೋಗಿನಲ್ರಿ, ಒಂದಿನ ಮನೆಗೆ ಇರಲ್ರಿ ಅವು. ಮತ್ ಉಂಡು ತಿಂದು ಸುಖದಾಗ ಅವ್ರಿ, ಮನಾರ್ ಸಾವುಕಾರ ಅವ್ರಿ, ಮೈ ತುಂಬ ಬಂಗಾರ ಕಾತಾಳ ನನ್ನ ಮಗಳು. ಅದು ಹೋಗಿನಿ, ಒಂದು ದಿನಾನು ಹೋದ ದಿನ ಮನೆಗಿರಲ್ರಿ, ಹೊಲ್ದಾಗ ಇರ್ತಾವ ಎಲ್ಲ. ಅಂದ್ರೆ ಹೊಲ್ದಾಗಿರೋರು ದರಿದ್ರ, ಮನೆಗಿರೋರು ಒಳ್ಳೆಯವ್ರು. ಹಿಂಗ ಹಿಂಗ ಕಲಿಸಿದೇವು ನಾವು. ಮತ್ತ ನಮ್ಮ ಮಗಳು ಬಹಳ ಸಾವುಕಾರ ಮನೆ ಕೊಟ್ಟಿದ್ದೀರಿ, ಎಷ್ಟ್ ಸಾವುಕಾರ ಅವ್ರಿ, ಎಷ್ಟ್ ಎಂತ ಮನಿ ಅದರಿ, ಈ ಕಡೆ ಕಡ್ಡಿ ಎತ್ತಿ ಕಡ್ಡಿ ಇಡಲ್ರಿ ನಮ್ಮ ಮಗಳು ಹೇಳ್ತಾರಿಲ್ಲ. ಮುಂದೆ ಒಂದು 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 10 20 10 15 ವರ್ಷ ಹೆಂಗ ಅವರಿ ನಿಮ್ಮ ಮಗಳಂದ್ರೆ ಕುತ್ತರಿ ಹೇಳಕ್ ಬರಲ್ರಿ, ಎದುರು ಕೂಡಕ್ ಬರಲ್ರಿ. ಯಾಕೆ ಕಡ್ಡಿನೇ ಎತ್ತಿಟ್ಟಿಲ್ಲ, ಕೂಡೋದು ಹೇಳೋದು ಯಾವ ಮಾಡ್ತಾಳೆ ಆಕಿ. ಸಂಸ್ಕೃತಿ ಅಂದ್ರೆ ಇದು, ದುಡುತ್ತಿನದು ಕಾಯಕವೇ ಕೈಲಾಸ. ಶರಣರು ಹೇಳದದ, ನಾ ಹೊಸದಾಗಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಅದ. ಯಾರು ದುಡ್ತಿರ್ತಾರೆ ನಮ್ಮಲ್ಲಿ ಹೆಂಗಿದ್ರು ಈ ಪ್ರೊಫೆಸರ್ ಕಾಲೇಜಾಗ ನಂಗೆ ಬಹಳ ವಿಚಿತ್ರ ಅನಿಸ್ತದ್ರಿ. ನಮ್ಮಲ್ಲಿ ಒಬ್ಬ ಪ್ರೊಫೆಸರ್ ಇದ್ರು, ಪಾಠ ಹೇಳೋದ್ ಬೇಡ ಬಿಡ್ರಿ, ಅವ್ನ ಕತ್ತಿದ್ರು ನಾವು. ಅವನಿಗೆ ಅಲ್ಲಿ ಮೂಲ್ಯಾಗ ಒಂದು ನೀರಿನ ಕುಡ್ಲಿಕ್ಕೆ ನೀರ ಗ್ಲಾಸ ಮತ್ತು ನೀರು ಇಟ್ಟಿದ್ರು. ಇವ ಮಾಸ್ತರ್ ಎದ್ದು ಹೊರಗೆ ಬಂದು ಪ್ಯೂನ್ ಅಲ್ಲಿ ಏನೋ ಕೆಲಸ ಮಾಡಿರ್ತಾನ, ಪ್ಯೂನ್ ಕರೆ ಈ ಕಡೆ ಬಾರ ಅಂತ ಹೇಳಿ ಕರೆದು, ಯಾಕ್ರಿ ಸರ್ ಯಾಕೆ ಕರೆದಿರಿ, ಒಂದ್ ಗ್ಲಾಸ್ ನೀರ್ ಕೊಡು ಅಂತ. ಅವ ಕೆಲಸ ಬಿಟ್ಟು ಬಂದು ಇವನಿಗೆ ನೀರ್ ಕೊಡ್ಬೇಕು, ನೀವು ಅಲ್ಲಿದ್ದಲ್ಲೇ ಹೋಗಿ ನೀರ್ ತೊಗೊಂಡು ಕುಡಿಯಲ್ಲ. ಯಾಕೆ ಇವ ಮಾಸ್ತರ್, ಇವನ್ ಮರ್ಯಾದೆ ಕಮ್ಮಿ ಆಗ್ತದ. ಇವೆಲ್ಲ ನಮ್ ತಲೆಗವರಿ. ದುಡಿಬೇಕು ನೋಡು, ಎಷ್ಟು ದುಡಿಬೇಕು, ಹಗಲ ರಾತ್ರಿ ದುಡಿಬೇಕು. ಹೆಂಗ್ ಹೇಳ್ಬೇಕು, ನಮ್ಮ ಮಗಳ್ರಿ ಭಾರಿ ಶ್ರೀಮಂತರ ಮನೆ ಕೊಟ್ಟಿನಿ, ಕಿಲೋಗಟ್ಲೆ ಬಂಗಾರ ಅದ ರೀ. ಮುಂಜಾನೆ 5 ಗಂಟೆಗೆ ದುಡ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ರಾತ್ರಿ 10 ಗಂಟೆ ತನಕ ದುಡಿತಾ ಇದ್ದ ನನ್ನ ಮಗಳು, ದುಡಿತಿತ್ತಲ್ಲ ನನ್ನ ಮಗಳು ಅಂತ ದಿಮಾಕಲ್ಲಿ ಹೇಳ್ಬೇಕು ನಾವು, ಗರ್ವದಿಂದ ಹೇಳ್ಬೇಕು. ಅದು ಇದೆಲ್ಲ ಬಿಡ್ತಾವ. ದುಡಿಯೋರಿಗೆ ಅನ್ನೋದ ಕೆಟ್ಟದತ್ತವ, ದುಡಿಲಾರ್ದವ್ರಿಗೆ ಅನ್ನೋದ ಚಲೋ ಆತಾವ. ಹಿಂಗ ಹಿಂಗ ಅನ್ನೋದ್ರೆ ಸಂಸ್ಕೃತಿ ಹೆಂಗ್ ಬೆಳೀತದ? ನಂಗೆ ಅದೇ ಅದೇ ವಿಚಿತ್ರ ಅನ್ಸುತ್ತೆ. ಸಂಸ್ಕೃತಿ ಅಂದ್ರೆ ಏನು? ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಯಾರಿಗಾರ ಬೈಯೋದು, ಯಾರಿಗಾರ ಹೊಡೆಯೋದು, ಯಾರ್ದಾರ ಕಸ್ಕೊಳ್ಳೋದು, ಅದಕ್ಕೆ ಧರ್ಮ ಅನ್ನಲ್ಲ. ನಿಂಬಲ್ಲಿ ಇದ್ದದ್ದು ಹಂಚ್ರಿ, ರೊಕ್ಕ ಅಲ್ಲ, ಅನ್ನ ಕೊಡ್ರಿ. ಅನ್ನನೂ ಇಲ್ಲ, ನಾಲ್ಕು ಒಳ್ಳೆ ಮಾತು ಹೇಳ್ರಿ, ಒಳ್ಳೆ ಮಾತು ಹೇಳ್ರಿ, ಧೈರ್ಯ ಕೊಡ್ರಿ, ದುಡಿಯೋದು ಹೇಳ್ರಿ, ಕೆಟ್ಟದು ಎಂದು ಹೇಳಕ್ ಹೋಗ್ಬೇಡ್ರಿ, ಒಳ್ಳೇದನ್ನ ಹೇಳ್ರಿ. ಈಟೆಲ್ಲ ಮಾಡ್ತಾರಲ್ರಿ, ನೀ ದೇವ್ರನು ಸರ್ವಂತರ್ಯಾಮಿ ಏನೋ ನಿರಾಕಾರನೋ ನಿರ್ವೈಲನೋ ಏನೋ ಗತಿ, ಮತ್ ನೀವು ಮಾಡೋದೆಲ್ಲ ಗೊತ್ತಾಗಲ್ಲ ಈಗ.
ಏನ್ರಿ? ಎಲ್ಲ ಹೇಳ್ತಾರಲ್ಲ, ನಿರಾಕಾರ, ನಿರ್ಗುಣ, ನಿರ್ವಯವ, ಎಲ್ಲಿ ಬೇಕಲ್ಲೆಲ್ಲ ತೇನವನ ತೃಣಮಪಿ ನೋ ಚಲತಿ, ಒಂದು ಹುಲ್ಲು ಕಡ್ಡಿನೂ ಒಳಗಾಡಲ್ಲ. ಮತ್ತೆ ನಾವು ಮಾಡೋ ಹೊಲಸುತನ ಅವನಿಗೆ ಗೊತ್ತಾಗಲ್ಲ ಅಂದ್ರೆ ಹೆಂಗ? ನಾ ಸುಳ್ಳು ಹೇಳೋದು ಗೊತ್ತಾಗಲ್ಲ, ನಾ ಕಳ್ತನ ಮಾಡೋದು ಗೊತ್ತಾಗಲ್ಲ, ನಾ ಅತ್ಯಾಚಾರ ಮಾಡೋದು ಗೊತ್ತಾಗಲ್ಲ, ಭ್ರಷ್ಟಾಚಾರ ಮಾಡೋದು ಗೊತ್ತಾಗಲ್ಲ, ಅನ್ಯಾಯ ಮಾಡೋದು ಗೊತ್ತಾಗಲ್ಲ ದೇವ್ರಿಗೆ. ಮತ್ ಗೊತ್ತಾಗ್ಲಿಲ್ಲ ಅದಕ್ಕೆ ದೇವ್ರ ಹತ್ತೀರಿ? ಅದಕ್ಕೆ ಗೊತ್ತಾತಿತ್ತು ಅಂದ್ರೆ ದೇವ್ರ, ಮತ್ ಗೊತ್ತಾಗ್ಲಿಲ್ಲ ಅದಕ್ಕೆ ದೇವ್ರ ಹತ್ತೀರಿ? ಅದಕ್ಕೆ ಅರ್ಥ ನಾ ಏನ್ ಹೇಳೋದು, ನೀವು ದೇವ್ರ ದಿಂಡ್ರ ಏನ್ ಮಾಡ್ತಿರೋದು ಮಾಡ್ಕೋತ ಹೋದ್ರೆ ನಂಗೇನ್ ಪ್ರಶ್ನೆ ಇಲ್ಲ, ಅದ್ರದಿಂದ ಉಪಯೋಗ ಇಲ್ಲ. ನೀವು ಏಸು ನಮ್ಮ ಅಪ್ಪನ ಹಿಡಿದು ಮುತ್ಯಾನ್ ಹಿಡಿದು ಗುಡಿಗೆ ಹೋಗ್ಯಾವ, ಬರಗಾಲಿಲಿ ಗುಡಿಗೆ ಹೋಗ್ಯಾವ, ಗಂಟಿ ಹೊಡೆದಾವ, ಸುತ್ತ ಹಾಕ್ಯಾವ, ಆರತಿ ಮಾಡ್ಯಾವ, ಏನೆಲ್ಲ ಮಾಡಿದ್ರು ಹೊಟ್ಟೆ ತುಂಬಾ ಊಟ ಸಿಕ್ಕಿಲ್ಲ. ನಮ್ಮ ಅವ್ವ ಅಪ್ಪದೇರಿಗೆ, ನಮ್ಮ ಮುತ್ಯದೇರಿಗೆ ನಮ್ಮದು ಹೊಟ್ಟೆ ತುಂಬ ಸಿಕ್ಕಿಲ್ಲ. ನಾವ್ ಏನು ಮಾಡಲ್ಲ, ನೌಕರಿ ಅದಲ್ರಿ, ನಾವು ಊಟ ಮಾಡಕ್ ನಮ್ಗೆ ಸಿಗ್ಲಿಕತ್ತದಲ್ಲ. ಅದು ಇದನ್ನ ವಿಚಾರ ಮಾಡ್ಬೇಕಾಗದಲ್ಲ.